IT ಉದ್ಯೋಗಿಗಳಿಗೆ 14 ಗಂಟೆ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಒಂದು ಅಭಿಯಾನವನ್ನು ಶುರು ಮಾಡಿದ್ದಾರೆ ಈಗ ವರ್ಕರ್ಸು, ಸರ್ಕಾರಕ್ಕೂ ಕೂಡ ಗಮನಕ್ಕೆ ತರ್ತಾ ಇದ್ದಾರೆ. ಸರ್ಕಾರ ಈಗಾಗಲೇ ಸ್ಪಷ್ಟವಾಗಿ ಹೇಳಿದೆ, ಆ ಪ್ರಸ್ತಾವನೆ ಯಾವುದು ನಮ್ಮ ಮುಂದೆ ಇಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಈಗ ಸರ್ಕಾರದ ನಿರ್ಧಾರದ ವಿರುದ್ಧ ಮಾಸ್ ಇಮೇಲ್ ಕ್ಯಾಂಪೇನ್ ಅನ್ನು ಶುರು ಮಾಡಿದ್ದಾರೆ. ಸಿಎಂ ಮತ್ತು ಕಾರ್ಮಿಕ ಸಚಿವರಿಗೆ ಮೇಲ್ ಮಾಡಲು ನಿರ್ಧಾರವನ್ನು ಮಾಡಿದ್ದಾರೆ. IT ITS employee ಯೂನಿಯನ್ನಿಂದ ಮಾಲ್ ಕ್ಯಾಂಪೇನ್ಗೆ ನಿರ್ಧಾರ ಮಾಡಲಾಗಿದೆ. ಮೇಲ್ ಮೂಲಕ ಸರ್ಕಾರಕ್ಕೆ ತಮ್ಮ ಅಭಿಪ್ರಾಯವನ್ನ IT ಉದ್ಯೋಗಿಗಳು ತಿಳಿಸಲಿದ್ದಾರೆ. ಈಗ ಅವ್ರದ್ದು 12 ಗಂಟೆ ಕೆಲಸ ಇತ್ತು, ಈಗ 2 ಅವರ್ ಎಕ್ಸ್ಟ್ರಾ 14 ಗಂಟೆ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಪ್ರಸ್ತಾವನೆ ಸರ್ಕಾರದ ಮುಂದಿದೆ. ಅಂದರೆ IT BT ಉದ್ಯಮಿಗಳಿದಾರಲ್ವ, ಅಥವಾ ಸಂಸ್ಥಾಪಕರೇನಿದ್ದಾರೆ, ಮಾಲೀಕರೇನಿದ್ದಾರೆ, ಅವರು ಬಂದು ಸರ್ಕಾರದ ಮುಂದೆ ಈ ರೀತಿಯಾದಂಥ ವಿಚಾರವನ್ನು ಮಂಡಿಸಿದ್ದಾರೆ. ಬಟ್ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ ಫೈನಲ್ ಆಗಿ. ಆದರೆ ಇದಕ್ಕೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಉದ್ಯೋಗಿಗಳು ಮೊದಲೇ ನಾವು ಮಾನಸಿಕವಾಗಿ ಒತ್ತಡದಲ್ಲಿರ್ತೀವಿ, ದೈಹಿಕವಾಗಿಯೂ ಕೂಡ ಸಾಕಷ್ಟು ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಅದರಲ್ಲೂ 14 ಅವರ್ ಕೆಲಸ ಅಂತ ಹೇಳಿದ್ರೆ ಹೇಗೆ ಸಾಧ್ಯ ಅನ್ನೋದು ಅವರ ಪ್ರಶ್ನೆ ಆಗಿದೆ. ಮುಖ್ಯಮಂತ್ರಿಗಳು ಮತ್ತು ಕಾರ್ಮಿಕ ಸಚಿವರಿಗೆ ಮೇಲ್ ಮಾಡೋದು, ಮೇಲ್ ಮುಖಾಂತರ ತಮ್ಮ ತಮ್ಮ ಅಭಿಪ್ರಾಯವನ್ನು ಸರ್ಕಾರದ ಗಮನಕ್ಕೆ ತರುವಂತಹ ಒಂದು ಕ್ಯಾಂಪೇನನ್ನು ಶುರು ಮಾಡಿದ್ದಾರೆ. ಮಾಸ್ ಇಮೇಲ್ ಕ್ಯಾಂಪೇನ್ ಅಂತ ಹೇಳಿ. ಇದು IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಕೂಡ ಅದು ತಲುಪುತ್ತೆ. ಅಂದರೆ ಸರ್ಕಾರ ಇಲ್ಲಿವರೆಗೂ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. 12 ಅವರ್ ಇದ್ದಿದ್ದನ್ನು 14 ಅವರ್ಗೆ ಮಾಡಬೇಕು ಅಂತ, ಬಟ್ ಪ್ರಸ್ತಾವನೆ ಬಂದಿರಬಹುದು. ಆದರೆ ಈಗ 14 ಗಂಟೆ ಕೆಲಸ ಮಾಡಿದರೆ 3 ಅವರ್ 3 ಶಿಫ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈಗ IT ಉದ್ಯೋಗಿಗಳು. ಈಗ 14 ಅವರ್ ಮಾಡಿದರೆ ಬರೀ 2 ಪಾಳಿಯಲ್ಲಿ ಕೆಲಸ ಮಾಡಬೇಕಾಗತ್ತೆ. ಹಾಗಾಗಿ ಸಾಕಷ್ಟು ಮಂದಿ ಉದ್ಯೋಗವನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿಗಳು ಬರಬಹುದು. ಯಾಕಂದರೆ ಡೇ ನೈಟ್ 2 ಶಿಫ್ಟು ಅವಕಾಶಗಳು ಸೃಷ್ಟಿ ಮಾಡಬಹುದು. ಹಾಗಾಗಿನೇ ಈಗ 14 ಗಂಟೆ ಕೆಲಸ ಮಾಡಿದರೆ ಮತ್ತೆ ಅವರಿಗೆ ಸಾಕಷ್ಟು ರೀತಿಯಾದಂಥ ಒತ್ತಡಗಳು ಸೃಷ್ಟಿಯಾಗುತ್ತೆ. ಈಗಲೇ 12 ಗಂಟೆ ಅಂತ ಹೇಳ್ತಾರೆ, 12 ಗಂಟೆಗಿಂತ ಜಾಸ್ತಿ 1 ಅವರ್ ಎಕ್ಸ್ಟ್ರಾನೇ ಕೆಲಸ ಮಾಡಿರ್ತಾರೆ. ಹಾಗಾಗಿನೇ ಈಗ ಈ IT ಉದ್ಯೋಗಿಗಳೇನಿದ್ದಾರೆ ಸರ್ಕಾರದ ಗಮನವನ್ನು ಸೆಳೆದು, ಬಟ್ ಇಲ್ಲೇನು ಅನ್ನಿಸ್ತಾ ಇದೆ, ಸರ್ಕಾರದ ನಿರ್ಧಾರಕ್ಕಿಂತ ಅವರವರ ಕಂಪನಿಗಳ ಮಾಲೀಕರೇನಿದ್ದಾರೆ ಅಥವಾ ಸಂಸ್ಥಾಪಕರೇನಿದ್ದಾರೆ ಅವರು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಈಗ ಸರ್ಕಾರ ಅವ್ರು ಹೇಗೆ ಹೇಳುತ್ತೋ ಹಾಗೆ ಆ ರೀತಿಯಾದಂಥ ಕೆಲವೊಂದಿಷ್ಟು ಬದಲಾವಣೆಗಳನ್ನು ತರಬಹುದು.
ಬಟ್ ಇಲ್ಲಿ ಉದ್ಯೋಗಿಗಳ ಹಿತದೃಷ್ಟಿಯಿಂದ, ಅವರ ಆರೋಗ್ಯದ ಒಂದು ಕಾಳಜಿಯಿಂದ 14 ಗಂಟೆ ಕೆಲಸಕ್ಕೆ ಅವಕಾಶ ಕೊಡಬಾರ್ದು ಅನ್ನುವಂಥದ್ದು ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಯಾಕಂದರೆ ನಾವು ನೋಡ್ತಾನೆ ಇರ್ತೀವಿ ಖಾಸಗಿ ಕಂಪನಿಗಳಲ್ಲಿ ಯಾವ ರೀತಿಯಾದಂಥ ವಾತಾವರಣಗಳು ಇರ್ತವೆ ಅಂತ. ಅಂದರೆ ಅಲ್ಲಿ ಕಡಿಮೆ ಅನ್ನೋದಕ್ಕಿಂತ 1 ಅವರು ಅಥವಾ 2 ಗಂಟೆಗಳ ಕಾಲ ಇನ್ನೂ ಎಕ್ಸ್ಟ್ರಾನೇ ವರ್ಕ್ ಮಾಡಿರ್ತಾರೆ. ಹಾಗಾಗಿನೇ ಈಗಿರುವಂಥ ಅವಧಿಯೇ ಇನ್ನೂ ಜಾಸ್ತಿ ಆಯಿತು ಅನ್ನುವಂಥ ಒಪಿನಿಯನ್ಸ್ಗಳು ಬರ್ತಾ ಇದೆ. ಬಟ್ ನಮ್ಗೆ ಗೊತ್ತೇ ಇದೆ, IT work ಅಂತ ಹೇಳಿದ್ರೆ ಮೊದಲೇ ಅದು ಮೆಂಟಲಿ ಸ್ವಲ್ಪ ಅಪ್ಸೆಟ್ ತರಿಸುವಂಥ ಒಂದು ಕೆಲಸಗಳಾಗಿರ್ತವೆ. ಅದರಲ್ಲೂ ಇದೊಂದು ಒತ್ತಡ ಆಯಿತು ಅಂತ ಹೇಳಿದ್ರೆ ದೈಹಿಕವಾಗೂ ಕೂಡ ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತವೆ.